Hi beautiful divine soul, welcome to Silver Line. ಇವತ್ತು ಡಿವೈನ್ ಮೆಸೇಜ್ ತೆಗೆದಿದ್ದೇನೆ. ಸೆವೆನ್ ಸೆವೆನ್ ಅಂದರೆ ಸಿರಿಯಸ್ ಪೋರ್ಟಲ್ ಓಪನಿಂಗ್ ಆಗ್ತಾ ಇದೆ. ಸಿರಿಯಸ್ ಅಂತ ಹೇಳಿದ್ರೆ ಇದು ತುಂಬ ದೊಡ್ಡ ನಕ್ಷತ್ರ, ಇದು ಆಕಾಶದಲ್ಲಿ ತುಂಬ ಸ್ಪಾರ್ಕ್ ಇರ್ತದೆ, ಇದರಲ್ಲಿ ತುಂಬ ಅಂದರೆ ಶೈನಿಂಗ್ ಇರ್ತದೆ. ಈ ಸೆವೆನ್ ಸೆವೆನ್ ಪೋರ್ಟಲ್ ನಿಮ್ಮ ಲೈಫಲ್ಲಿ ಒಂಥರ ಚೇಂಜಸ್ ತರ್ತದೆ. ಸೆವೆನ್ ಅಂತ ಹೇಳಿದರೆ ಸ್ವಲ್ಪ ಬದಲಾವಣೆ, ನಿಮಗೆ ಕನ್ಫ್ಯೂಸ್ ಅಂತ ಅನಿಸ್ತಿರ್ಬೋದು, ತುಂಬ ಅಂದರೆ ತುಂಬ ಪರ್ಜಿಂಗ್ ಇರ್ಬೋದು, ಸ್ಟ್ರಗಲ್ ಅಂತ ಅನಿಸ್ತಿರ್ಬೋದು. ಇದೊಂಥರ ನಿಮ್ಮ ಲೈಫಲ್ಲಿ ಒಂಥರ ಕರ್ಮ ಕ್ಲಿಯರ್ ಮಾಡಿ ನಿಮ್ಮ ಜೀವನದಲ್ಲಿ ಬದಲಾವಣೆ ತರ್ತದೆ ಈ ಪೋರ್ಟಲ್. ಮತ್ತೇನಂತ ಹೇಳಿದ್ರೆ ಸೆವೆನ್ ಅಂತ ಹೇಳಿದ್ರೆ ಇದೊಂಥರ ಸ್ಪಿರಿಚುವಲ್ ನಂಬರ್, ಸ್ಪಿರಿಚುವಾಲಿಟಿ ಕಡೆ ನೋಡ್ತೀರಿ. ಸ್ಪಿರಿಚುವಲ್ ಅಂತ ಹೇಳಿದ್ರೆ ನಿಮ್ದು ಒಂದು ಸ್ಪಿರಿಚುವಲ್ ಜರ್ನಿ ಸ್ಟಾರ್ಟ್ ಆಗ್ಬೋದು ಕೆಲವರದ್ದು. ಇನ್ನು ಕೆಲವರದ್ದು ಸೆವೆನ್ ಅಂತ ಹೇಳಿದ್ರೆ ನಿಮ್ದು ಪಾಸ್ಟ್ ಲೈಫ್, ನಿಮಗೆ ಹಿಂದಿನ ಜನ್ಮ ಅದು ಕನಸು ಬೀಳ್ಬೋದು, ಅಥವಾ ಹಿಂದಿನ ಜನ್ಮದ ನಿಮ್ಮ ಪರ್ಸನ್, ಅಥವಾ ನಿಮ್ದು ಏನಾದರೂ ಹಿಂದಿನ ಜನ್ಮದಲ್ಲಿ ಸೋಲ್ ಮೇಟ್ ಅವ್ರು ಬರ್ಬೋದು. ಸೆವೆನ್ ಅಂತ ಹೇಳಿದ್ರೆ ಇದು ಕೇತು, ಅಂದ್ರೆ ಕೇತು ಅಂದ್ರೆ ಮೋಕ್ಷಕಾರಕ. ಸೊ ಇದೊಂಥರ seven seven portal, Sirius portal ನಿಮಗೆ ಓಪನ್ ಆಗ್ತಾ ಇದೆ. ನಿಮಗೆ ಡಿವೈನ್ ಏನ್ ಮೆಸೇಜ್ ಕೊಡ್ತಿದ್ದಾರೆ ಅಂತ ಹೇಳಿ ನೋಡುವ ಈ ಸಿರಿಯಸ್ ಪೋರ್ಟಲ್ ಅಲ್ಲಿ. Seven seven portal. Subscriber like ಮಾಡಿದವರಿಗೆ special thank you. Sirius portal ಬದಲಾವಣೆ ಬರ್ತಿದೆ ನಿಮ್ಮ ಜೀವನದಲ್ಲಿ. The Akashic field, fated meeting, wow, the lightning bolt, eight of forces, major, bottom of the deck Archangel Raphael. ಇಲ್ಲಿ ನಿಮಗೆ ಯೂನಿವರ್ಸ್ ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಕೆಲವೊಮ್ಮೆ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಬಿರುಗಾಳಿ ಬೀಸಿರ್ಬೋದು ಅಥವಾ ಬರಸಿಡಿಲೇ ಬರ್ದಿರ್ಬೋದು ನಿಮ್ಮ ಜೀವನದಲ್ಲಿ. ಅಂದರೆ ಇದು ಡಿಸಪಾಯಿಂಟ್ಮೆಂಟ್ ಇರ್ಬೋದು, ಅಥವಾ ನಿಮ್ಮದು ರೊಮ್ಯಾಂಟಿಕ್ ಲವ್ ರಿಲೇಷನ್ಶಿಪ್ಪಲ್ಲಿ ಇರ್ಬೋದು, ಅದು ನಿಮ್ಮದು ಬ್ರೇಕಪ್ ಆಗಿರ್ಬೋದು, ಸಡನ್ ಆಗಿರ್ಬೋದು, ಒಂಥರ ಅನ್ಎಕ್ಸ್ಪೆಕ್ಟೆಡ್ ಆಗಿರ್ಬೋದು ನಿಮ್ಮ ಜೀವನದಲ್ಲಿ ಎಲ್ಲನೂ. ಅಂದರೆ ಒಂದು ದೊಡ್ಡ ಬಿರುಗಾಳಿ ಬಂದಿರ್ಬೋದು, ಒಂಥರ ಎಲ್ಲನೂ ಜೀವನದಲ್ಲಿ ನಿಮ್ಮದು ಕೊಚ್ಕೊಂಡು ಹೋಗಿರ್ಬೋದು. ಸೊ ಈಗ ಅಂದರೆ ಈಗ ಯೂನಿವರ್ಸ್ ಹೇಳ್ತಿದ್ದಾರೆ, ಈಗ ಅದು ಯಾಕಾಯಿತು ಹೇಗಾಯಿತು ಅಂದರೆ ಅದರ ಬಗ್ಗೆ ಅಸೆಸ್ ಮಾಡ್ತಾ ಅದರ ಜೊತೆ ನೀವು ಫೈಟಿಂಗ್ ಮಾಡ್ತಾ ಇರೋ ಟೈಮಲ್ಲ ಅಂತ ಹೇಳ್ತಿದ್ದಾರೆ. ಈಗ ಅದು ನಿಮ್ಮ ಜೀವನದಲ್ಲಿ ಏನು ನಡೀತಾ ಅದರ ಮೇಲೆ ಯೂನಿವರ್ಸ್ ನಿಮ್ಗೊಂದು ಅಂದರೆ ಬೆಳಕು ಹಾಯಿಸ್ತಿದ್ದಾರೆ. ಅಂದರೆ ಇದೊಂಥರ ನಿಮ್ಮದು ಕಾರ್ಮಿಕ್ ಇದ್ರೂ ಇರ್ಬೋದು, ಅಥವಾ ಈ ಈ ಒಂದು ಇನ್ಸಿಡೆಂಟ್ ಏನೋ ಒಂದು ದೇವರು ಒಂದು ರೀಸನ್ಗೋಸ್ಕರ ನಿಮ್ಮ ಜೀವನದಲ್ಲಿ ತಂದಿರ್ತಾರೆ. ಸೊ ಅದರ ಮೇಲೆ ಬೆಳಕು ಚೆಲ್ಲಿ ಅಂತ ಹೇಳ್ತಿದ್ದಾರೆ. ಅಂದರೆ ಏನು ನಿಮ್ಮದು ಡಿಸಪಾಯಿಂಟ್ಮೆಂಟ್ ಇತ್ತಾ, ಅಥವಾ ಲಾಸ್ ಇರ್ಬೋದು, ಇದು ರಿಲೇಷನ್ಶಿಪ್ಪಲ್ಲಿ ಇರ್ಬೋದು, ಫೈನಾನ್ಸ್ ಇರ್ಬೋದು, ಜಾಬ್ ಇರ್ಬೋದು, ಯಾವುದ್ರಲ್ಲಾದ್ರೂ ಇರ್ಬೋದು ನಿಮ್ಮ ಜೀವನದಲ್ಲಿ. ಸೊ ಅದು ಅದರ ಜೊತೆ ಇನ್ನೂ ಫೈಟ್ ಮಾಡ್ತಾ ಇರ್ಬೇಡಿ, ಬಿಟ್ಬಿಡಿ. ನಿಮಗೆ ಒಂಥರ ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ ಒಂದು ಅಮೇಝಿಂಗ್ ಅಪಾರ್ಚುನಿಟೀಸ್ ಬರ್ತಾ ಇದೆ ಅಂತೇಳಿ, ಒಂದು ಆಕಾಶಿಕ್ ಫೀಲ್ಡ್ ಬರ್ತಾ ಇದೆ. ಇಲ್ಲಿ ಸೋಲಾರ್ ಫ್ಲೇರ್ಸ್ ಬಂದಿದೆ, ಅಂದರೆ ಸೋಲಾರ್ ಫ್ಲೇರ್ಸ್ ಜೊತೆ ಒಂಥರ ಒಂಥರ ಶೈನಿಂಗ್ ವಿತ್ ಕಲರ್, ಅಂದರೆ ಶೈನಿಂಗ್ ಲೈಟ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಒಂಥರ ಸಿರಿಯಸ್ ಪೋರ್ಟಲ್ ಅಂತ ಹೇಳಿದ್ರೆ ಇದೊಂಥರ ಸ್ಪಾರ್ಕಿಂಗ್. ಇಲ್ಲಿ ಆರ್ಕೆಂಜಲ್ ರಫೇಲ್ ಬಂದು ನಿಮಗೆ ಹೀಲಿಂಗ್ ಕೊಡ್ತಿದ್ದಾರೆ. ನಿಮಗೆ ತುಂಬ ಮನಸ್ಸಿಗೆ ನೋವಾಗಿರ್ಬೋದು, ಒಂಥರ ಮೇಜರ್ ಚೇಂಜಸ್ ನಿಮ್ಮ ಲೈಫಲ್ಲಿ, ಹೀಲಿಂಗ್ ಪ್ಲಸ್ ನಿಮಗೆ ಹಾರ್ಟ್ ಚಕ್ರ ಓಪನ್ ಆಗ್ತಾ ಇದೆ. ನಿಮ್ಮನ್ನು ಒಂಥರ ಅಪ್ಲಿಫ್ಟ್ ಮಾಡ್ತಿದ್ದಾರೆ, ಒಂಥರ ಅಂದರೆ ಬೆಳಕಿನ ಕಡೆ ಇಲ್ಲಿ ಏಂಜಲ್ ಬಂದು, ಅಥವಾ ನೀವು ಯಾವ ದೇವರನ್ನು ತಿಳ್ಕೊಂಡಿದ್ದೀರಾ ಇವರು ಬಂದು ನಿಮ್ಮ ಮನಸ್ಸಿಗೆ ನಿಮ್ಮ ನೋವನ್ನು ಹೀಲ್ ಮಾಡಿ ನಿಮ್ಮನ್ನು ಬೆಳಕಿನ ಕಡೆ ಅಪ್ಲಿಫ್ಟ್ ಮಾಡ್ತಿದ್ದಾರೆ. ಸೊ ಈ ನೆಗೆಟಿವ್ ಎನರ್ಜಿಯಿಂದ ಹೊರಗೆ ಬನ್ನಿ ಅಂತ ಹೇಳ್ತಾರೆ. ನಿಮ್ದು ಒಂಥರ ಟೈಮ್ ಇಲ್ಲಿ ಚೇಂಜ್ ಆಗ್ತಾ ಇದೆ. ಸೊ ಅಂದರೆ ತುಮ್ ಆ ನೆಗೆಟಿವ್ ಎನರ್ಜಿಯಲ್ಲಿ ಇರಬೇಡಿ. ಏನು ನಿಮ್ಮ ಜೀವನದಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಯಿತಾ ಅಥವಾ ತುಂಬಾನೇ ನೋವಾಯ್ತಾ, ಬರ್ಡನ್ ಇದೆಯಾ, ಅದರ ಕಡೆ ಇರಬೇಡಿ, ನಿಮ್ಮ ಫೋಕಸ್ ಚೇಂಜ್ ಮಾಡಿ ಅಂತ ಹೇಳ್ತಿದ್ದಾರೆ. ಯಾಕಂದರೆ ಇಲ್ಲೊಂಥರ ನಿಮ್ಮದು ಡಿವೈನ್ ಟೈಮಿಂಗ್ ಬರ್ತಾ ಇದೆ. ಇಲ್ಲಿ ಸೆವೆನ್ ನಂಬರ್ ಬಂದಿದೆ, ಸೆವೆನ್ ಸೆವೆನ್ ಪೋರ್ಟಲ್. ಇದೊಂಥರ ಮೇಜರ್ ಮೇಜರ್ ಚೇಂಜಸ್ ನಿಮ್ಮ ಲೈಫಲ್ಲಿ. ಇಲ್ಲಿ ನೀವು ನೋಡ್ತಿರ್ಬೋದು ಹನ್ನೆರಡಕ್ಕೆ ಒಂದು ನಿಮಿಷ ಬಾಕಿ ಇದೆ. ಅಂದರೆ ನೀವು ರೆಡಿಯಾಗಿರಿ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಇದು ಫೇಟೆಡ್ ಮೀಟಿಂಗ್. ಇದು ಫೇಟೆಡ್ ಮೀಟಿಂಗ್ ಅಂತ ಹೇಳಿದ್ರೆ ನಮ್ದು ಟೈಮ್ ಬೇರೆ ಇರ್ತದೆ, ದೇವರ ಟೈಮ್ ಬೇರೆ ಇರ್ತದೆ. ನಮ್ದು ವಾರ ತಿಂಗಳು ಇರ್ಬೋದು, ಅದು ದೇವರು ನಮ್ಮ ನಾವೇನು ಕೆಲಸ ಮಾಡ್ತೇವೆ ನಮ್ಮ ಕರ್ಮಕ್ಕೆ ತಕ್ಕ ಪ್ರತಿಫಲ ಕೊಡ್ತಿದ್ದಾರೆ. ಅಂದ್ರೆ ಇಲ್ಲಿ ಅಮೇಸಿಂಗ್ ಆಪರ್ಚುನಿಟೀಸ್ ಬರ್ತಾ ಇದೆ ನಿಮಗೆ. ಅಂದ್ರೆ ಬರೀ ಆಪರ್ಚುನಿಟೀಸ್ ಅಲ್ಲ, ಒಂಥರ ಅಮೇಸಿಂಗ್, ಒಂಥರ ಅದೇಂತಾರೆ ಇದೊಂಥರ ದೊಡ್ಡ ದೊಡ್ಡ ಅವಕಾಶಗಳೇ ಬರ್ತಿವೆ ನಿಮಗೆ, ಬಿಗ್ ಚೇಂಜಸ್ ಬರ್ತಾ ಇದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಇದೊಂಥರ ಫೇಟೆಡ್ ಮೀಟಿಂಗ್. ಅಂದ್ರೆ ಇದು ನಿಮ್ಮ ಹಿಂದಿನ ಜನ್ಮದ ಇವರು ಸೋಲ್ ಮೆಂಬರ್ ಇರ್ಬೋದು, ಹಿಂದಿನ ಜನ್ಮ ನಿಮಗೂ ಇವರಿಗೊಂದು ಅಂದ್ರೆ ಹಿಂದಿನ ಜನ್ಮದಲ್ಲೊಂದು ಕರ್ಮ ಬಾಕಿ ಉಳಿದಿರ್ಬೋದು. ಕರ್ಮ ಅಂತ ಹೇಳಿದ್ರೆ ನಾವು ಹಿಂದಿನ ಜನ್ಮದಲ್ಲಿ ಏನ್ ಮಾಡಿರ್ತೇವ ಅದರ ರಿಸಲ್ಟ್, ಅದು ಒಳ್ಳೇದಿರ್ಬೋದು ಕೆಟ್ಟದಿರ್ಬೋದು. ಇವರೀಗ ನಿಮ್ಮ ಜೀವನದಲ್ಲಿ ಅಂದ್ರೆ ಎಂಟ್ರಿ ಆಗಿರ್ಬೋದು ಅಥವಾ ಮುಂದೆ ಎಂಟ್ರಿ ಆಗ್ಬೋದು ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಅಂದ್ರೆ ಇದೊಂಥರ ಪಾಸ್ಟ್ ಲೈಫ್ ರಿಲೇಶನ್ಶಿಪ್. ಇವರು ನಿಮ್ಮ ಅಂದ್ರೆ ಇವರು ನಿಮ್ದು ಪಾರ್ಟ್ನರ್ ಇರ್ಬೋದು, ಅಂದ್ರೆ ಫ್ಯಾಮಿಲಿ ಪಾರ್ಟ್ನರ್ ಇರ್ಬೋದು, ಅಥವಾ ಲವ್ ಪಾರ್ಟ್ನರ್ ಇರ್ಬೋದು, ಅಥವಾ ಸೋಲ್ ಮೆಂಬರ್, ಅಥವಾ ಅಣ್ಣ ಅಣ್ಣ ತಮ್ಮ ಅಕ್ಕ ತಂಗಿ ಇರ್ಬೋದು, ಅಥವಾ ಕಸಿನ್ ಇರ್ಬೋದು, ಅಥವಾ ನಿಮ್ದು ಯಾರಾದ್ರೂ ಕೊಲೀಗ್ಸ್ ಇರ್ಬೋದು. ಇವರಿಗೂ ನಿಮ್ಗೂ ಹಿಂದಿನ ಜನ್ಮದಲ್ಲೊಂದು ಕರ್ಮ ಕ್ರಿಯೇಟ್ ಆಗಿತ್ತು. ಅಂದ್ರೆ ಇವರು ನಿಮ್ಗೆ ಪರಿಚಯ ಇರ್ಬೋದು, ಇಲ್ಲದೇನೆ ಇದ್ದಿರ್ಬೋದು. ಇದೊಂಥರ ಅಂದ್ರೆ ನಿಮ್ಗೆ ಫೇಟೆಡ್ ಮೀಟಿಂಗ್ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ನೀವು ಅವರು ಈಗ ಒಂದ್ ಒಂದು ಒಟ್ಟಾಗಿ ಏನೋ ಒಂದು ಪ್ರಾಜೆಕ್ಟ್ ಮಾಡೋದಿದೆ, ಅಂದ್ರೆ ದೊಡ್ಡದಾಗಿ ಏನೋ ಒಂದು ಪ್ರಾಜೆಕ್ಟ್ ಮಾಡೋದಿದೆ ಅವ್ರ ಜೊತೆ ಸೇರ್ಕೊಂಡು, ನಿಮ್ಮ ಸೋಲ್ ಮೆಂಬರ್ ಇರ್ಬೋದು ಇವರಂತರ ನಿಮ್ದು. ಅಂದ್ರೆ ಇವರು ಬಂದ್ ಇವ್ರು ಬಂದು ಈಗ ನಿಮ್ಮನ್ನು ಜಾಯಿನ್ ಆಗ್ತಿದ್ದಾರೆ. ಅಂದ್ರೆ ನಿಮ್ಗೂ ಅವರಿಗೊಂದು ಈಗ ಏನ್ ಹೇಳ್ತಾರೆ, ಇದೊಂಥರ ರೀಯೂನಿಯನ್ ಅಂತಲೇ ಹೇಳ್ಬೋದು. ಕೆಲವರಿಗೆ ಯೂನಿಯನ್ ಆಗ್ತಾ ಇದೆ ನಿಮ್ಮ ಪಾರ್ಟ್ನರ್ ಜೊತೆ. ಪಾರ್ಟ್ನರ್ ಇರ್ಬೋದು ಅಥವಾ ಸೋಲ್ ಮೆ ಸೋಲ್ ಮೆಂಬರ್ ಇರ್ಬೋದು ನಿಮ್ದು. ಇವರು ಇವರು ಬಂದು ನಿಮ್ಮನ್ನು ಭೇಟಿ ಆಗ್ತಿದ್ದಾರೆ. ನಿಮ್ಮ ಜೀವನದಲ್ಲಿ ಒಂಥರ ಚೇಂಜಸ್ ಆಗ್ತದೆ. ಅಂದ್ರೆ ಏನೋ ಒಂದು ಏನ್ ಹೇಳ್ತಾರೆ, ಒಂದು ಡೆಸ್ಟೈನ್ಡ್, ಇದೊಂಥರ ಇದೊಂಥರ ಡೆಸ್ಟೈನ್ಡ್. ಇವರು ನೀವು ಇವರು ನೀವು ಒಂದಾಗೋದು ಇದೊಂಥರ ಏನ್ ಹೇಳ್ತಾರೆ ಡೆಸ್ಟೈನ್ಡ್ ಇರ್ತದೆ. ಸೊ ತುಂಬ ಈಗ ಚೇಂಜಸ್ ಬರ್ತಾ ಇದೆ, ಮೇಜರ್ ಚೇಂಜಸ್. ಒಂದು ನೀವು ಅವರು ಅಥವಾ ಇಲ್ಲೊಂದು ಫೇಟೆಡ್ ಮೀಟಿಂಗ್ ಇದೆ, ನೀವು ಅವರು ಸೇರಿ ಏನೋ ಒಂದು ತುಂಬ ಇಂಪಾರ್ಟೆಂಟ್ ಡಿಸ್ಕಷನ್ ಮಾಡೋರಿದ್ದೀರಿ. ಅಂದರೆ ನಿಮಗೆ ಕೆಲವರಿಗೆ ಇಲ್ಲಿ ನಿಮಗೆ ಸ್ಪಿರಿಚುವಲ್ ಜರ್ನಿ ಬಗ್ಗೆ ಗೊತ್ತಾಗ್ ಗೊತ್ತಾಗ್ಬೋದು. ಕೆಲವರು ಇಲ್ಲಿ ಟ್ವಿನ್ ಫ್ಲೇಮ್ಸ್ ಇದ್ರೂ ಇರ್ಬೋದು ನೀವು, ಕೆಲವರು ಸ್ಟಾರ್ ಸೀಡ್ಸ್ ಇರ್ಬೋದು ಕೆಲವರು, ಅಥವಾ ಕೆಲವು ನೀವು ನಾರ್ಮಲ್ ಲೈಫಲ್ಲಿ ಇರ್ಬೋದು. ನಿಮ್ಮ ಹಿಂದಿನ ಜನ್ಮದ ಪಾಸ್ಟ್ ಲೈಫ್ ನಿಮ್ಮದು ಸೋಲ್ ಮೆಂಬರ್ ಬರ್ತಿದ್ದಾರೆ. ಇವ್ರು ಯಾರು ಸಹ ಆಗಿರ್ತಾರೆ ಸೋಲ್ ಮೆಂಬರ್ ಅಂತ ಹೇಳಿದ್ರೆ. ಸೋಲ್ ಮೆಂಬರ್ ಅಂತ ಹೇಳಿದ್ರೆ ಗಂಡ ಹೆಂಡತಿ ಅಥವಾ ಲವರ್ಸೇ ಆಗ್ಬೇಕಂತಿಲ್ಲ, ಇವ್ರು ಯಾರು ಸಹ ಆಗಿರ್ಬೋದು. ನಿಮ್ಮ ನೈಬರ್ ಇರ್ಬೋದು, ಕೊಲೀಗ್ಸ್ ಇರ್ಬೋದು, ಅಣ್ಣ ತಂಗಿ ಅಪ್ಪ ಅಮ್ಮ ಮಕ್ಕಳು ಯಾರು ಬೇಕಾದ್ರೂ ಇರ್ಬೋದು, ಅಥವಾ ನಮ್ಮ ನಿಮ್ಮ ಲವ್ ರಿಲೇಶನ್ಶಿಪ್ ಆದರೂ ಇರ್ಬೋದು ಇವರು. ಸೊ ಇದೊಂಥರ ಇವರು ಇವ್ರು ಬಂದು ನಿಮಗೆ ಅಂದರೆ ಇವರು ಕಾರ್ಮಿಕ ಅಲ್ಲ. ಕಾರ್ಮಿಕ ಅಂತ ಹೇಳಿದರೆ ಕೆಲವೊಮ್ಮೆ ನಮ್ಮ ಹಿಂದಿನ ಜನ್ಮದಲ್ಲಿ ಕೆಟ್ಟ ಕರ್ಮ ಇದ್ರೆ ಅವ್ರು ಬಂದು ನಮಗೆ ಬುದ್ಧಿ ಕಲಿಸಿ ಹೋಗ್ತಾರೆ. ಅದೆಲ್ಲ ನಿಮ್ಮ ಜೀವನದಲ್ಲಿ ಈಗ ಕಾರ್ಮಿಕ್ ಕ್ಲಿಯರ್ ಆಗ್ತದೆ. ಇವರೊಂಥರ ನಿಮ್ಮ ಜೀವನದಲ್ಲಿ ಅಂದರೆ ಒಳ್ಳೆ ಒಳ್ಳೇದು ಮಾಡಲಿಕ್ಕೆ ಬರ್ತಿದ್ದಾರೆ ಇವರು ನಿಮಗೆ. ಅಂದರೆ ಒಂಥರ ಹಿಂದಿನ ಜನ್ಮದಲ್ಲಿ ನಿಮಗೂ ಅವರಿಗೂ ಋಣಾನುಬಂಧ ಇತ್ತು. ಸೊ ಆ ಋಣಾನುಬಂಧ ಇರೋರು ಈಗ ನಿಮ್ಮ ಜೀವನದಲ್ಲಿ ಬರ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಕ್ಲಾರಿಫಿಕೇಶನ್ ತೆಗಿತಿದ್ದೇನೆ. ತುಂಬ ಹೀಲಿಂಗ್ ಬರ್ತಾ ಇದೆ ನಿಮಗೆ ಯೂನಿವರ್ಸ್ ಕಡೆಯಿಂದ. ಸೊ ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ, ಈಗ ನೀವು ಒಬ್ಬರೇ ಅನ್ಕೊಂಡಿರ್ಬೋದು, ಆದರೆ ನಿಮಗೆ ಯೂನಿವರ್ಸ್ ಎಲ್ಲನೂ ಕೊಟ್ಟಿದ್ದಾರೆ. ನಿಮಗೆ ಕೆಲವರಿಗೆ ಇಲ್ಲಿ ಸ್ಪಿರಿಚುವಲ್ ಹ್ಯಾಪಿನೆಸ್ ಇದೆ, ಇನ್ನು ಕೆಲವರಿಗೆ ಮೆಟೀರಿಯಲ್ ಹ್ಯಾಪಿನೆಸ್ ಇದೆ. ಅಂದರೆ ನಿಮಗೆ ಕೆಲವರು ಇಲ್ಲಿ ರಿಲೇಷನ್ಶಿಪ್ ನೀವು ಲಾಸ್ ಆಗಿದೆ ಅಂತ ಅಳ್ತಾ ಇರ್ಬೋದು, ಇನ್ನು ಕೆಲವರು ಫೈನಾನ್ಸ್ ಲಾಸ್ ಆಗಿದೆ ಅಂತ ಅಳ್ತಾ ಇದ್ದಿರ್ಬೋದು, ಇನ್ನು ಕೆಲವರು ನಿಮ್ಮದು ಜಾಬ್ ಇಲ್ಲ ಅಂತ ಅಳ್ತಾ ಇದ್ದಿರ್ಬೋದು. ಇಲ್ಲಿ ರಿಲೇಷನ್ಶಿಪ್ ಫೈನಾನ್ಸ್ ತುಂಬಾನೇ ಇದೆ. ಸೊ ನಿಮ್ಗೆ ಯೂನಿವರ್ಸ್ ಹೇಳ್ತಿದ್ದಾರೆ, ನೀವು ಅದರಿಂದ ಹೊರಗೆ ಬನ್ನಿ, ಅದರ ಕೀ ನಿಮ್ಮ ಕೈಯಲ್ಲೇ ಇದೆ, ಅಂದರೆ ನೀವು ಅದರ ಕಡೆ ನೋಡ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಅಂದರೆ ಏನು ಇಲ್ಲಿ ಇಲ್ಲಿ ನೀವು ನೋಡ್ತಿರ್ಬೋದು, ಏನು ನಿಮ್ಮ ಹತ್ರ ಕೀ ಇದೆಯಾ ಡೋರ್ ಓಪನ್ ಮಾಡ್ಕೊಂಡು ಬರೋದು, ಈಗೇನು ಹೋಪ್ಲೆಸ್, ಅದು ನಿಮ್ಮ ಕಡೆನೇ ಇದೆ, ಅದರ ಕಡೆ ನೋಡಿ ಅಂತ ಹೇಳ್ತಿದ್ದಾರೆ. ಇಲ್ಲಿ bottom of the deck sun card ಬಂದಿದೆ, ಮೇಜರ್ ಕಾರ್ಡ್ ಇದೊಂಥರ ಟ್ಯಾರೋಟ್ ಕಾರ್ಡ್ ಡೆಕ್ಕಲ್ಲಿ. ನೀವೊಂಥರ ಸ್ಪೀಚ್, ಕೆಲವರಲ್ಲಿ ತ್ರೀ ಡಿ ಮತ್ತು ಫೈವ್ ಡಿ ಅಂದರೆ ಸ್ಪಿರಿಚುವಲ್ ಪ್ಲಸ್ ಮೆಟೀರಿಯಲ್ ಅಬಂಡೆನ್ಸ್ ನಿಮಗೆ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಇನ್ನು ನಿಮಗೆ ಇಂಟ್ಯೂಷನ್ ಪವರು ಜಾಸ್ತಿ ಆಗ್ತದೆ, ನೀವೊಂಥರ ಕಿಂಗ್ ಆಗೋರಿದ್ದೀರಿ, ಕಿಂಗ್ ಆಫ್ ಪೆಂಟಿಕಲ್ಸ್. ನಿಮಗೆ ಲಾಯಲ್ ಪಾರ್ಟ್ನರ್ ನಿಮ್ಮ ಜೀವನದಲ್ಲಿ ನಿಮಗೆ ತುಂಬ ನಂಬಿಕಸ್ಥ ವ್ಯಕ್ತಿಗಳು ಬರ್ತಿದ್ದಾರೆ. ನಿಮಗೆ ಕೆಲವರಿಗೆ ಇಲ್ಲಿ ಅಂದರೆ ನೀವೊಂಥರ ಏನು ಹೇಳ್ತಾರೆ, ತುಂಬ ಫೈನಾನ್ಸ್ ವಿತ್ ರಿಲೇಶನ್ಶಿಪ್ ನೀವು ಕಿಂಗ್ ಆಗೋರಿದ್ದೀರಿ ಅಂತ ಹೇಳಿ. ಸೊ ಇಲ್ಲಿ ನಿಮ್ಮದು ಕೆಲವರದ್ದು ಚಕ್ರಾಸ್ ಇಲ್ಲಿ ಆಕ್ಟಿವೇಶನ್ ಆಗ್ತಿರ್ಬೋದು ಈಗ. ತುಂಬಾನೇ ಅಂದರೆ ತುಂಬ ಸೆಲೆಬ್ರೇಷನ್ ಬರ್ತಾ ಇದೆ ನಿಮ್ಮ ಲೈಫಲ್ಲಿ, ಚೇಂಜಸ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. Message: meditation, discover your true self, embrace solitude and engage in meditation as it is the keys to gaining a deeper understanding of yourself and uncovering your true spiritual essence. ನೀವು ಅಂದರೆ ಇಲ್ಲಿ ಧ್ಯಾನ ಮಾಡಬೇಕು ಅಂತ ಹೇಳ್ತಾರೆ, ಮೆಡಿಟೇಷನ್ ಮಾಡಬೇಕು ಅಂತ ಹೇಳಿ. ಸೊ ಅಂದರೆ ನೀವು ಸಾಲಿಟ್ಯೂಡ್ ಆಗಿರ್ಬೇಕು, ಅಂದರೆ ಒಬ್ಬರೇ ಇದ್ಕೊಂಡು ನೀವು ಮಾಡಬೇಕು ಅಂದರೆ ತುಂಬ ಅಂದರೆ ಶಾಂತ, ಒಂದು ಸ್ವಲ್ಪ ಶಾಂತಿಯಿಂದ ಅಂದರೆ ಸ್ವಲ್ಪ ಕೂಲಾಗಿರುವ ಜಾಗದಲ್ಲಿ ಕೂತು ಮೆಡಿಟೇಷನ್ ಮಾಡಿ ಅಂತ ಹೇಳ್ತಿದ್ದಾರೆ. ಇದೊಂಥರ ನಿಮ್ಮನ್ನು ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದಾಗ್ತದೆ, ಮತ್ತು ನಿಮ್ಮದು ಟು ಸ್ಪಿರಿಚುವಲ್ ಎಸೆನ್ಸ್ ಅಂದರೆ ನಿಮ್ಮ ನಿಮ್ದಿಲ್ಲಿ ನೀವು ಯಾಕೆ ಬಂದಿದ್ದೀರಿ ಭೂಮಿ ಮೇಲೆ ಅಂತೇಳಿ ನಿಮ್ಗೆ ಗೊತ್ತಾಗ್ತದೆ ಅಂತ ಹೇಳಿ ಹೇಳ್ತಿದ್ದಾರೆ ಯೂನಿವರ್ಸ್.
ಡಮರು ಚೇಂಜ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. Wow, seven change. Prepare yourself for the imminent winds of change, knowing that it may bring both favourable and unfavourable outcome, but it is inescapable reality. ನೀವಿಲ್ಲಿ ಪ್ರಿಪೇರ್ ಆಗಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಶಿವನ ಡಮರು ಬಂದಿದೆ ಅಂದ್ರೆ ಇದೊಂಥರ ನಿಮಗೆ ಅಲ್ರಾಮ್ ಅಂತಲೇ ಹೇಳ್ಬೋದು, ರಿಂಗ್ ಬೆಲ್ ಅಂತಲೇ ಹೇಳ್ಬೋದು. ನೀವು ಪ್ರಿಪ ರೆಡಿಯಾಗಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಒಂಥರ ಇದೊಂಥರ ವಿಂಡ್ಸ್ ಆಫ್ ಚೇಂಜ್ ಬರ್ತಾ ಇದೆ, ಸಡನ್ ಚೇಂಜ್ ಬರ್ತದೆ ಒಂಥರ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿಮ್ಮನ್ನು ಶೇಕ್ ಮಾಡ್ತದೆ. ನಿಮಗೆ ಸ್ವಲ್ಪ ಸಡನ್ ಅಂದ್ರೆ ಬ್ಯಾಲೆನ್ಸ್ ತಪ್ಪಿದಾಗೆಲ್ಲ ಆಗ್ಬೋದು. ಅಂದ್ರೆ ಇದು ನಿಮ್ದು ಫೇವರೇಬಲ್ ಆಗಿರ್ಬೋದು ಅಥವಾ ಅನ್ಫೇವರ್ ಅಂದ್ರೆ ಅನ್ಫೇವರ್ಸ್ ಆಗಿರ್ಬೋದು ನಿಮಗೆ. ಆದ್ರೆ ಇದೊಂಥರ ನೀವು ಅಂದ್ರೆ ನೀವು ಇದು ನೀವೆಂತಾರೆ ಇನ್ಎಸ್ಕೇಪೇಬಲ್ ಆಫ್ ರಿಯಾಲಿಟಿ ಅಂತೇಳಿ. ಅಂದ್ರೆ ಇದು ನೀವು ಯಾವ ಏನು ಬಂದರೂ ಅಕ್ಸೆಪ್ಟ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ನೀವಿಲ್ಲಿ ನೀವು ಇದನ್ನು ತಪ್ಪಿಸ್ಕೊಂಡು ಹೋಗೋ ಹಾಗಿಲ್ಲ. ಅಂದ್ರೆ ಇದು ನನ್ನ ಫೇವರ್ ಆಗಿಲ್ಲ, ಅನ್ಫೇವರ್ ಅನ್ಫೇವರೇಬಲ್ ಇದೆ, ಇದು ನನಗೆ ಬೇಡ ಅಂತ ಹೇಳಿ ನೀವಿಲ್ಲಿ ಎಸ್ಕೇಪ್ ಆಗುವ ಹಾಗಿಲ್ಲ. ನೀವು ಅಕ್ಸೆಪ್ಟ್ ಮಾಡಲೇಬೇಕು ರಿಯಾಲಿಟಿ ಅಂತೇಳಿ. ಅಂದ್ರೆ ಕೆಲವೊಮ್ಮೆ ಇಲ್ಲಿ ಜೀವನ ನಾವು ಅನ್ಕೊಂಡಾಗೆ ಚೇಂಜ್ ಆಗುದಿಲ್ಲ, ನಮ್ಮ ಜೀವನ ಬೇರೆ ರೀತಿನೇ ಚೇಂಜ್ ಆಗ್ತದೆ. ಇದು ನಮ್ಗೆ ಇಷ್ಟ ಆಗದೇನೆ ಇದ್ದಿರ್ಬೋದು, ಆಗ ನಾವು ಬೇಡ ಅಂತ ಹೇಳಿ ಹೋಗ್ತೇವೆ. ಆದ್ರೆ ಇಲ್ಲಿ ನಿಮಗೆ ಇಲ್ಲಿ ಶಿವ ಮಹಾಶಿವ ಮಹಾದೇವ ಬಂದು ಹೇಳ್ತಿದ್ದಾರೆ ನಿಮಗೆ, ಅಂದ್ರೆ ಚೇಂಜ್ ಇದೊಂಥರ ಫುಲ್ ಪ್ರಿಪೇರ್ ಆಗಿದೆ ಅಂತ ಹೇಳ್ತಾರೆ. ಒಂದು ಅನ್ಎಕ್ಸ್ಪೆಕ್ಟೆಡ್ ಸಡನ್ ಒಂದು ಸ್ವಿಫ್ಟ್ ಚೇಂಜ್ ಬರ್ತಾ ಇದೆ. ಸೊ ಇದು ನೀವು ಅಕ್ಸೆಪ್ಟ್ ಮಾಡಬೇಕು ಅಂತ ಹೇಳ್ತಾ ಇದನ್ನ ನೀವು ಓಡಿ ಹೋಗೋ ಹಾಗಿಲ್ಲ ಅಂತೇಳಿ ಬದಲಾವಣೆಯಿಂದ. Trishul, trident, the power. This card brings forth the symbolism of Trishul of trident, representing power to break free from illusion and ego. It urges you to harness the power of knowledge to gain wisdom and embrace a path of spiritual growth. ಇಲ್ಲಿ ನಿಮ್ದು ಭ್ರಮೆ ಮತ್ತೆ ಈಗೋ ಅಂತ ಹೇಳ್ತಾರೆ. ಅಂದ್ರೆ ಈಗೋ ಅಂತ ಹೇಳಿದ್ರೆ ಅಹಂ, ನಾನು ಅನ್ನೋ ಅನ್ನುವಂಥದ್ದು, ಅದನ್ನ ನೀವು ಬಿಡಬೇಕು ಅಂತ ಹೇಳ್ತಿದ್ದಾರೆ. ಇಲ್ಲಿ ಮೂರು ಅಂತ ಹೇಳಿದ್ರೆ ಅಂದ್ರೆ ತ್ರಿಶೂಲ್ ಬಂದು ಹೇಳ್ತಾ ಇದೆ, ನೀವು ಒಂಥರ ಅಂದ್ರೆ ಅದರಿಂದ ಬ್ರೇಕ್ ಫ್ರೀ ಆಗ್ಬೇಕು ಅಂತ ಹೇಳಿ, ಆಗ ನಿಮ್ಗೆ ಪವರ್ ಬರ್ತದ ಅಂತ ಹೇಳ್ತಿದ್ದಾರೆ. ಅಂದ್ರೆ ಇಲ್ಲಿ ಏನಂತ ಹೇಳಿದ್ರೆ ಇಲ್ಲಿ ವಿಸ್ಡಮ್ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದಾರೆ. ನೀವು ಒಂಥರ ಸ್ಪಿರಿಚುವಲ್ ಗ್ರೋತ್ ಆಗ್ಬೇಕಿದ್ರೆ ಇದು ನೀವು ಅಂದ್ರೆ ಇಲ್ಯೂಷನ್ ಮತ್ತೆ ಈಗೋದಿಂದ ಹೊರಗೆ ಬರ್ಬೇಕು. ಏನೋ ಭ್ರಮೆಯಲ್ಲಿ ಇದ್ದಿರ್ಬೋದು, ಅದರಿಂದ ನೀವು ಹೊರಗೆ ಬನ್ನಿ ಅಂತ ಹೇಳ್ತಿದ್ದಾರೆ. Bholenath, being polite, open up a new world of possibilities and happiness with your word of mouth. Convey your messages in a polite manner. ಇಲ್ಲಿ ನಿಮ್ದು ಥ್ರೋಟ್ ಚಕ್ರ ಈಗ ನೀವು ಮಾತಾಡದಿದ್ದಿರ್ಬೋದು, ಥ್ರೋಟ್ ಥ್ರೋಟ್ ಚಕ್ರ ನಿಮ್ದು ಅಂದ್ರೆ ಥ್ರೋಟ್ ಚಕ್ರ ನಿಮ್ದು ಕ್ಲೋಸ್ ಆಗಿರ್ಬೋದು. ಇಲ್ಲಿ ಥ್ರೋಟ್ ಅಂದ್ರೆ ಓಪನ್ ಆಗಿ ಮಾತಾಡಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ನಿಮಗೆ ನ್ಯೂ ವರ್ಲ್ಡ್ ಆಫ್ ಪಾಸಿಬಿಲಿಟೀಸ್ ಅಂದ್ರೆ ಒಂದು ಹೊಸ ಜಗತ್ತು ನಿಮ್ಗೆ ತೆರೀತಾ ಇದೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಹ್ಯಾಪಿನೆಸ್ಸು ಬರ್ತ, ಖುಷಿನೂ ಬರ್ತಾ ಇದೆ. ಸೊ ಅಂದ್ರೆ ನಿಮ್ಮ ಬಾಯಿಂದ ಏನು ಮಾತು ಬರ್ತದೆ ಅದರಿಂದ ನಿಮ್ಗೆ ಖುಷಿ ಮತ್ತೆ ನಿಮ್ಗೆ ಪಾಸಿಬಿಲಿಟೀಸ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ನಿಮ್ಮಲ್ಲಿ ನಿಮ್ಗೆ ಏನು ಕೆಲವರಿಗೆ ಇಲ್ಲಿ ಇಂಟ್ಯೂಷನ್ ತುಂಬಾನೇ ಸ್ಟ್ರಾಂಗ್ ಇದೆ, ನಿಮ್ಗೆ ಕೆಲವು ಮೆಸೇಜ್ ಕನ್ವೆ ಆಗಿರ್ಬೇಕು, ಕನ್ವೆ ಆಗ್ತಾ ಇದ್ದಿರ್ಬೋದು, ಅದನ್ನ ನೀವು ಜನಗಳಿಗೆ ಕೊಡಬೇಕು ಪೊಲೈಟ್ ಮ್ಯಾನರ್ ಅಲ್ಲಿ ಅಂತ ಹೇಳ್ತಿದ್ದಾರೆ.
ಅಥವಾ ನೀವೇನಾದರೂ ಜನಗಳಿಗೆ ಮೆಸೇಜ್ ಕೊಡಬೇಕಾದ್ರೆ ಅದನ್ನೊಂದು ಪೊಲೈಟ್ ಮ್ಯಾನರಲ್ಲಿ ಕೊಡಿ, ಅಂದರೆ ತುಂಬ ವಿಧೇಯತೆಯಿಂದ ಜನಗಳಿಗೆ ಕೊಡಿ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ಥ್ರೋಟ್ ಚಕ್ರ ನಿಮ್ಮದು ಓಪನ್ ಆಗ್ತಿರ್ಬೋದು ಕೆಲವರದ್ದು ಇಲ್ಲಿ. ಇದು ಸೆವೆನ್ ಸೆವೆನ್ ರೀಡಿಂಗ್ ಪೋರ್ಟಲ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.